ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ, ಬೆಳಗ್ಗೆಯ ಒಂದು ವಿಡಿಯೋದಲ್ಲಿ ತುಂಬ ಜನ ನನಗೊಂದು ಕ್ವೆಶನ್ ಕೇಳಿದ್ರಿ, ನಿಮ್ಮ ಮನೆಯಲ್ಲಿರುವಂಥ ರಾಯರ ಬೃಂದಾವನ ಎಲ್ಲಿ ತೊಗೊಂಡು ಬಂದ್ರಿ ನೀವು ಅಂಥೇಳಿ. ಕೆಲವೊಂದು ವಿಡಿಯೋಗಳಲ್ಲಿ ಕೂಡ ಕೇಳ್ತಾ ಇರ್ತೀರಾ, ನಿಮ್ಮ ಮನೆಯಲ್ಲಿರುವಂಥ ವಿಗ್ರಹ ಎಲ್ಲಿ ತೊಗೊಂಬಂದಿದ್ದೀರಾ, ರಾಯರ ಬೃಂದಾವನ ಎಲ್ಲಿ ತೊಗೊಂಬಂದಿದ್ದೀರಾ, ಫೋಟೋ ಎಲ್ಲಿ ತೊಗೊಂಬಂದಿದ್ದೀರಾ, ಹೇಗೆ ಮಾಡಿಸಿದ್ದೀರಾ, ಅದರದ್ದೊಂದು ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿ. ನಮ್ಮನೇಲಿರುವಂಥ ವಿಗ್ರಹದ ಬಗ್ಗೆ ನಾನೀಗ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ನಾನು ಕಾಮಧೇನು ಕ್ಷೇತ್ರದಿಂದನೇ ತಂದಿರೋದು. ನಮ್ಮನೇಲಿರೋ ಎಲ್ಲ ವಿಗ್ರಹನೂ ನಾನು ಅಲ್ಲಿಂದನೇ ತಂದಿರೋದು. ಬೃಂದಾವನ ಬಂದುಬಿಟ್ಟು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿರೋದು. ಅಂದರೆ ನಾನೊಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ನ ತೊಗೊಂಡು ಅವರಿಂದ ನಾನು ಈ ಒಂದು ಬೃಂದಾವನನ ತರಿಸ್ಕೊಂಡಿದ್ದು. ಇದು ತರಿಸ್ಕೊಳ್ಳೋಕ್ಕೆ ನನಗೆ ಹದಿನೈದು ದಿನ ಟೈಮ್ ಆಯಿತು. ಯಾಕಂದರೆ ಇದು ನಮಗೆ ಸ್ಟಾಕ್ ಇರೋದಿಲ್ಲ ನಾವು ಹೇಳಿದಂಥ ಸೈಜಲ್ಲಿ. ಇದು ನಮಗೆ ಮೂರು ಸೈಜಲ್ಲಿ ಬರುತ್ತೆ, ನಾನು ದೊಡ್ಡದು ತೊಗೊಂಡಿರೋದು. ಹಾಗಾಗಿ ಈ ಸೈಜಲ್ಲಿ ನನಗೆ ಸ್ಟಾಕ್ ಇರಲಿಲ್ಲ ಅಂತ ಹೇಳಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿನವೇ ಟೈಮ್ ತೊಗೊಂಡ್ರು ನನಗೆ ಕೊಡೋಷ್ಟರಲ್ಲಿ. ಸೊ ನನಗಂತೂ ಈ ಈ ಬೃಂದಾವನ ಬಂದಿದ್ದ ದಿನವೂ ನಮ್ಮ ಮನೇಲಿ ಹುಣ್ಣಿಮೆ ಇತ್ತು. ಅವತ್ತಿನ ರಾತ್ರಿ ಹನ್ನೊಂದು ಗಂಟೆ ನಮ್ಮ ಮನೆಗೆ ಬೃಂದಾವನ ಬಂದಾಗ ನನಗೆ ಬೇಕೇ ಬೇಕು ಅಂತ ಹೇಳಿ ತುಂಬ ಹಿಂಸೆ ಕೊಟ್ಟು ತರಿಸ್ಕೊಂಡಿದ್ದದು ನಾನು ಬೃಂದಾವನನ, ನಂಗೆ ಇವತ್ತೇ ಬೇಕದು ಅಂತ ಹೇಳಿ. ಮತ್ತು ಫೋಟೋ ಬಂದುಬಿಟ್ಟು ನಮ್ಮನೆ ದೇವ್ರ ಮನೆ ಅಳತೆ ಕೊಟ್ಬಿಟ್ಟು ನಮ್ಮ ನಿಯರ್ ಎಲ್ಲಿ ಫೋಟೋ ಶಾಪ್ ಇದೆಯಲ್ವಾ ಅಲ್ಲಿ ನಾವು ಅಳತೆ ಕೊಟ್ಟರೆ ಆ ಅಳತೆಗೆ ತಕ್ಕಂತೆ ನಮಗೆ ಯಾವ ಫೋಟೋ ಬೇಕು ಆ ಒಂದು ಫೋಟೋನ ನಮಗೆ ಮಾಡಿಕೊಡ್ತಾರೆ. ನಿಮ್ಗಳಿಗೂ ಕೂಡ ಬೇಕು ಅಂತ ಹೇಳಿದ್ರೆ ನಿಮ್ಮ ಅಳತೆ ನಿಮ್ಮ ಮನೇಲಿ ಎಲ್ಲಿಡ್ತೀರಾ ಫೋಟೋನ ಅದರ ಅಳತೆ ತೊಗೊಂಡು ನಿಮ್ಮ ನಿಯರ್ ಬೈ ಒಂದು ಫೋಟೋ ಶಾಪಲ್ಲಿ ಕೊಟ್ಟರೆ ಅವರೇ ನಿಮಗೆ ಮಾಡಿಕೊಡ್ತಾರೆ. ನಾನು ತೊಗೊಂಡಿರೋ ಹತ್ರನೇ ತೊಗೋಬೇಕು ಅಂತೆಲ್ಲ ಏನಿಲ್ಲ. ಬಟ್ ಬೃಂದಾವನ ಬೇಕಾದರೆ ನಾನು ನಿಮಗೆ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಚೆಕ್ ಮಾಡಬಹುದು. ಆದರೆ ಬೃಂದಾವನ ತೊಗೊಳ್ಳೋಕ್ಕಿಂತ ಮುಂಚೆ, ವಿಗ್ರಹ ತೊಗೊಳ್ಳೋದಕ್ಕಿಂತ ಮುಂಚೆ ನಿಮಗೆ ಒಂದು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಮಾಹಿತಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ನಾನು ನಮ್ಮನೇಲಿ ಒಂದು ವಿಗ್ರಹ ಇಟ್ಕೊಂಡಿದ್ದೀನಿ, ಬೃಂದಾವನ ಇಟ್ಕೊಂಡಿದ್ದೀನಿ, ದೊಡ್ಡದಾಗಿ ಫೋಟೋ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿ ನೀವು ಅದನ್ನು ಮಾಡಬೇಕು ಅಂತ ಇಲ್ಲ. ಮೊದಲನೇದಾಗಿ ನಿಮ್ಮ ಅನುಕೂಲಗಳನ್ನು ನೋಡ್ಕೊಳ್ಳಿ, ನಿಮ್ಮ ಮನೆಯ ಅನುಕೂಲಗಳನ್ನು ನೋಡ್ಕೊಳ್ಳಿ. ಯಾಕಂದರೆ ರಾಯರ ಒಂದು ವಿಗ್ರಹ ಆಗಲಿ, ಯಾವುದೇ ವಿಗ್ರಹ ಆಗಲಿ, ನಾವು ಮುಷ್ಟಿಯಿಂದ ದೊಡ್ಡದಾಗಿ ನಾವು ವಿಗ್ರಹಗಳನ್ನು ತಗೊಳ್ತೀವಿ ಅಂದರೆ ಆ ವಿಗ್ರಹಗಳಿಗೆ ಸರಿಯಾದ ರೀತಿಯಲ್ಲಿ ಪೂಜೆಗಳನ್ನು ಮಾಡಿಕೊಳ್ಬೇಕು, ಮತ್ತು ನೈವೇದ್ಯಗಳನ್ನು ಮಾಡಬೇಕು. ಇದೆಲ್ಲವೂ ಕೂಡ ಅನಿವಾರ್ಯ. ಮತ್ತು ನಿತ್ಯವೂ ಕೂಡ ಸೇವೆಗಳು ನಡಿಬೇಕು, ತಪ್ಪಿಸದೇ ಇರೋ ಹಾಗೆ. ಮತ್ತು ಅಭಿಷೇಕಾದಿಗಳು ನಡಿಬೇಕು, ಷೋಡಶೋಪಚಾರ ಪೂಜೆಗಳೆಲ್ಲ ನಡಿಬೇಕು, ಸರಿನಾ? ಮನೇಲಿ ನಿಮ್ಮ ಮನೇಲಿ ಗಂಡು ಮಕ್ಕಳೆಲ್ಲ ಮಾಡೋರಿದ್ದಾರೆ ಅಂತ ಹೇಳಿದ್ರೆ ನೀವು ಧಾರಾಳವಾಗಿ ತೊಗೊಳ್ಳಿ. ಇಲ್ಲ ನಮಗೆ ಅಷ್ಟು ಪುರ್ಸೊತ್ತಿಲ್ಲ, ಟೈಮ್ ಇಲ್ಲ ಅನ್ನೋದಾದರೆ ದೊಡ್ಡ ದೊಡ್ಡದ ಫೋಟೋಗಳಿಗಾಗಲಿ ದೊಡ್ಡ ವಿಗ್ರಹಗಳಿಗಾಗಲಿ ನೀವು ಕೈ ಹಾಕಕ್ಕೆ ಹೋಗಬೇಡಿ. ನಿಮಗೆ ಮುಷ್ಟಿ ಒಳಗಡೆ ಇರುವಂಥ ವಿಗ್ರಹಗಳು ಸಿಕ್ಕುತ್ತೆ, ಆ ವಿಗ್ರಹಗಳನ್ನು ತಂದಿಟ್ಕೊಂಡು ಮನೇಲಿ ಪೂಜೆಯನ್ನು ಮಾಡಿ, ಸರಿನಾ? ಯಾಕಂದರೆ ನಮ್ಮ ಆಸೆ ಇದೆ ಅಂತ ಹೇಳಿ ನಾವು ದೈವ ನಿಂದನೆ ಮಾಡಬಾರ್ದು ಅಂತ ಹೇಳ್ತೀವಿ. ಸೊ ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ ಅಂತ ಇದನ್ನು ನೀವು ಇಟ್ಕೊಳ್ಬೇಕು ಅಂತ ಇಲ್ಲ. ಮತ್ತು ನಾನು ಬೆಳಗ್ಗೆ ಸಂಕಲ್ಪ ಸೇವೆ ಹೇಳ್ಕೊಟ್ಟಿದ್ದು ನಿಮಗೆ, ನಮ್ಮನೇಲಿ ನಾನು ರಾಯರ ಬೃಂದಾವನ ಇತ್ತಲ್ವ ಅಂತ ಹೇಳಿ ನಾನು ಬೃಂದಾವನದ ಮುಂದೆ ದೀಪ ಇಟ್ಟು ನಾನು ಪೂಜೆ ಮಾಡಿದೆ. ನೀವು ದಿ ಬೃಂದಾವನನೇ ತೊಗೊಂಡು ಪೂಜೆ ಮಾಡಬೇಕು ಅಂತ ಎಲ್ಲ ಇಲ್ಲ. ನೀವು ರಾಯರ ಒಂದು ಚಿಕ್ಕ ಫೋಟೋ ಇದ್ದರೂ ಕೂಡ ಪರವಾಗಿಲ್ಲ, ಇಟ್ಕೊಂಡು ಪೂಜೆ ಮಾಡಬಹುದು. ಇಲ್ಲ ರಾಯರ ಒಂದು ಮೃತ್ತಿಕೆ ಇದ್ದರೂ ಕೂಡ ನೀವು ಇಟ್ಕೊಂಡು ಪೂಜೆ ಮಾಡಬಹುದು ಆ ರೀತಿ, ಸರಿನಾ? ಇಲ್ಲ ಪುಟಾಣಿ ಫೋಟೋ ಇದ್ದರೂ ಪರವಾಗಿಲ್ಲ, ನಡೆಯುತ್ತೆ. ನೀವು ಬೃಂದಾವನನೇ ತೊಗೋಬೇಕು, ವಿಗ್ರಹನೇ ತೊಗೋಬೇಕು, ಆ ಥರ ಎಲ್ಲ ಇಲ್ಲ. ಯಾಕಂದರೆ ಇದಕ್ಕೂ ಮುಂಚೆ ನನಗೆ ಒಬ್ಬರು ಈಗ ಸ್ವಲ್ಪ ದಿನದ ಹಿಂದೆ, ಮೇ ಬಿ ಒಂದು ತಿಂಗಳಾಗಿದೆ ಅಂತ ಅನ್ಕೋತೀನಿ, ಅವರು ನಮ್ಮ ವಿಡಿಯೋಗಳನ್ನೆಲ್ಲ ನೋಡಿ ನಮ್ಮ ರಾಯರ ವಿಗ್ರಹ ಏನಿದೆ ಅಲ್ವಾ, ಆ ಸೈಜ್ದೇ ಅವರು ಫ್ರೆಂಡಿಂದ ತೆಗೆಸ್ಕೊಂಡಿದ್ದಾರೆ. ಅಂದರೆ ಯಾರೋ ಅವ್ರಿಗೆ ಹೇಳಿದ್ದಾರೆ ನಾವೇ ತೊಗೋಬಾರ್ದು, ಬೇರೆಯವರಿಂದ ನಾವು ತೆಗೆಸ್ಕೋಬೇಕು ವಿಗ್ರಹನ ಅಂತ ಹೇಳಿ. ಸೊ ಇವರು ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಇವರು ವಿಗ್ರಹನ ತೊಗೊಂಡಿದ್ದಾರೆ. ಆ ವಿಗ್ರಹ ತೊಗೊಂಡ್ಮೇಲೆ ಅವ್ರಿಗೆ ಸರಿಯಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದರೆ ಅವ್ರದ್ದು ಹೋಟೆಲ್ ಬಿಸ್ನೆಸ್ ಇದ್ದಿದ್ದರಿಂದ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು. ನನಗೆ ಮಾಡೋಕ್ಕಾಗ್ತಾಯಿಲ್ಲ ಮೇಡಮ್, ನನಗೆ ಮತ್ತು ಅಭಿಷೇಕಗಳೆಲ್ಲ ಮಾಡಬೇಕು ಅಂತ ಹೇಳಿ ನಂಗೆ ಮಾಡೋಕ್ಕಾಗ್ತಾಯಿಲ್ಲ, ಮತ್ತು ನನಗೆ ಪೂಜೆನೇ ಮಾಡೋಕ್ಕಾಗ್ತಾಯಿಲ್ಲ ದೇವ್ರ ವಿಗ್ರಹಕ್ಕೆ ಅಂತ ಹೇಳಿ ತುಂಬ ಹೇಳಿದ್ರು. ನಾನು ಹಿಂಗೆ ದೇವಸ್ಥಾನಗಳಿಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಕೊಡಬಹುದಾ ಅಂತ ಹೇಳಿ ನನ್ನ ಕೇಳಿದರು ಅವರು ಕಮೆಂಟಲ್ಲಿ, ಕಮೆಂಟಲ್ಲೆಲ್ಲ ನನಗೆ ವಾಟ್ಸಪ್ ಮೆಸೇಜಲ್ಲಿ. ಆವಾಗ ನಾನು ಅವರಿಗೆ ಹೇಗಿದೆ ನಿಮ್ಮ ಮನೆ ವಿಗ್ರಹ, ಒಂದು ಫೋಟೋ ಕಳಿಸಿ ಅಂತ ಕೇಳಿದಾಗ ಸೇಮ್ ನಮ್ಮ ಮನೇಲಿರೋ ವಿಗ್ರಹ ಥರನೇ ಇದೆ. ಆ ರಾಯರ ವಿಗ್ರಹದಲ್ಲಿ ತುಂಬಾ ಕಳೆ ಇದೆ. ಅಷ್ಟು ಚೆನ್ನಾಗಿ ಒಂದು ವಿಡಿಯೋ ಒಂದು ಸರಿ ಫೋಟೋ ಸಾರಿ ಪೂಜೆ ಮಾಡಿ ಒಂದು ಫೋಟೋ ತೆಗೆದಿಟ್ಕೊಂಡಿದ್ರು ಅವರು. ಆವಾಗ ನಾನು ಅವ್ರಿಗೆ ಹೇಳಿದೆ, ನಾವು ಯಾವಾಗಲೂ ನಮ್ಮ ಮನೇಲಿ ಪೂಜೆ ಮಾಡಿರುವಂಥದ್ದನ್ನು ದೇವಸ್ಥಾನಗಳಿಗಾಗಲಿ ಅಥವಾ ಎಲ್ಲೋ ಒಂದು ಅರಳಿ ಮರದ ಕೆಳಗಾಗಲಿ ಆ ಥರ ಎಲ್ಲ ಇಡಬಾರ್ದು. ಯಾಕಂದರೆ ಅದಕ್ಕೆ ಜೀವ ಬಂದಿರತ್ತೆ ನಾವು ಪೂಜೆ ಮಾಡಿದಾಗ. ಆ ರೀತಿ ಪೂಜೆ ಮಾಡಿದ್ದನ್ನು ನಾವು ಆ ರೀತಿ ಎಲ್ಲ ಇಡಬಾರ್ದು, ಹೊರಗಡೆ ಎಲ್ಲ ಕೊಡಬಾರ್ದು. ದಯವಿಟ್ಟು ನಿಮ್ಗೆ ಆಗದೇ ಇದ್ದರೂ ಕೂಡ ಪರವಾಗಿಲ್ಲ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಪೂಜೆ ಮಾಡಿ. ಯಾಕಂದರೆ ಈಗ ತೊಗೊಂಬಿಟ್ಟಿದ್ದೀರಾ ನೀವು, ನೀವು ಅದನ್ನು ಪೂಜೆ ಮಾಡೋಕ್ಕಾಗಲ್ಲ ಅಂತ ನೀವು ಹೊರಗಡೆ ಕೊಟ್ಟರೆ ಮತ್ತೆ ದೋಷಕ್ಕೆ ಸಿಗಾಕೋತೀರಾ. ಹಾಗಾಗಿ ನಿಮ್ಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಈಗ ತೊಗೊಂಡಿರೋ ಕಾರಣ ನೀವು ಪೂಜೆ ಮಾಡಿ ಅಂತ ಹೇಳಿನೇ ನಾನು ಅವ್ರಿಗೆ ಹೇಳಿದೆ. ಹಾಗಾಗಿ ನಿಮ್ಮ ಸಮಯ ನೋಡಿಕೊಂಡು, ನಿಮ್ಮ ಅನ ಪರಿಸ್ಥಿತಿ ನೋಡಿಕೊಂಡು ನೀವು ತಗೊಳ್ಳಿ. ಸುಮ್ಮನೆ ಯಾರೋ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ, ನಾನು ಆ ರೀತಿ ಇಟ್ಟು ಪೂಜೆ ಮಾಡಬೇಕು, ನಮ್ಮ ಮನೇಲೂ ಹಿಂಗೆ ಇಟ್ಕೋಬೇಕು ಅಂದರೆ, ಯಾಕಂದರೆ ಅವ್ರ ಮನೇಲಿ ಅದನ್ನೆಲ್ಲ ಪಾಲನೆ ಮಾಡ್ತಾ ಇರ್ತಾರೆ. ಮತ್ತು ಇನ್ನೊಂದೇನು ಅಂದರೆ, ತುಂಬ ಜನ ನಾವು ನಾನ್ ವೆಜ್ ಊಟ ಮಾಡ್ತೀವಿ, ನಮ್ಮನೇಲಿ ಇಟ್ಕೊಳ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಸಾಧ್ಯ ಆದಷ್ಟು ಅಂಥವರು ಫೋಟೋಗಳನ್ನು ಮಾತ್ರ ಇಟ್ಕೊಂಡು ಪೂಜೆ ಮಾಡಿ, ವಿಗ್ರಹಗಳನ್ನು ಇಟ್ಕೊಂಡು ಪೂಜೆ ಮಾಡಬೇಡಿ. ಈಗ ಆಲ್ರೆಡಿ ವಿಗ್ರಹಗಳನ್ನ ತಂದುಬಿಟ್ಟಿದ್ದೀರಾ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ನಿಯಮಗಳನ್ನು ಪಾಲನೆ ಮಾಡಿ. ಆದರೆ ಫೋಟೋಗಳನ್ನೇ ಇಟ್ಕೊಂಡು ಪೂಜೆ ಮಾಡಿ, ಅಥವಾ ವಿಗ್ರಹ ತರಲೇಬೇಕು ನಾವು ಅನ್ನೋದಾದರೆ ಮುಷ್ಟಿಯಿಂದ ಒಳಗಡೆ ಇರುವಂಥ ವಿಗ್ರಹಗಳನ್ನ ತೊಗೊಂಬನ್ನಿ, ಆ ವಿಗ್ರಹಗಳನ್ನ ತಂದಿಟ್ಕೊಂಡು ಪೂಜೆ ಮಾಡಿ, ಸರಿನಾ? ತುಂಬ ಎತ್ತರದ ವಿಗ್ರಹಗಳು ಅಂದಾಗ ನಿಮಗೆ ಅದಕ್ಕೆ ಸೇವೆಗಳು ಜಾಸ್ತಿ ಬೇಕಾಗುತ್ತೆ, ನೈವೇದ್ಯಗಳು ಬೇಕಾಗುತ್ತೆ. ಅಷ್ಟಷ್ಟು ವಿಗ್ರಹಗಳಿಟ್ಕೊಂಡ್ರೆ ಅಷ್ಟು ದೇವ್ರಿಗಾಗುವಷ್ಟು ನೈವೇದ್ಯಗಳನ್ನು ನೀವು ಇಡಬೇಕಾಗತ್ತೆ. ನಾನು ನಿಮಗೆ ಬೆಳಗ್ಗೆ ತೋರಿಸಿದ್ನಲ್ವಾ, ಒಂದು ಸಣ್ಣ ಲೋಟದಲ್ಲಿ ಹಾಲು ಇಟ್ಟು ಪೂಜೆ ಮಾಡಿ ಅಂತ. ನೀವು ಒಂದು ದೇವರ ಏನಂತಾರೆ ಒಂದು ಫೋಟೋ ಮುಂದೆ ಒಂದು ಸಣ್ಣ ಲೋಟ ಹಾಲಿಟ್ಟರೂ ನಡೆಯುತ್ತೆ. ಆದರೆ ವಿಗ್ರಹಗಳೆಲ್ಲ ಇದ್ದಾಗ ನೀವು ನಿತ್ಯವಾಗಿ ಅನ್ನಪ್ರಸಾದ ಮಾಡಿ ನೈವೇದ್ಯ ಮಾಡಬೇಕು. ನಾನು ನಮ್ಮ ಮನೇಲಿ ಪ್ರತಿದಿನವೂ ಕೂಡ ಎರಡು ಪಾವಷ್ಟು ಅನ್ನನ ಮಾಡಿ ನೈವೇದ್ಯ ಮಾಡ್ತೀನಿ ದೇವರಿಗೆ. ಸೊ ಹಾಗಾಗಿ, ಯಾಕಂದರೆ ನಮ್ಮ ಮನೇಲೆಲ್ಲ ದೊಡ್ಡ ದೊಡ್ಡ ವಿಗ್ರಹಗಳಿದೆ, ಹಾಗಾಗಿ ನಮ್ಮನೇಲಿ ಮ ನೈವೇದ್ಯದ ರೀತಿಯೇ ಬೇರೆ. ನಾನು ಮಾಡುವಂಥ ಪ್ರತಿ ಅಡುಗೆನೂ ಕೂಡ ನೈವೇದ್ಯ ಮಾಡಿ ಆಮೇಲೆ ನಾವು ಊಟ ಮಾಡ್ತೀವಿ. ಆ ಥರದೊಂದು ಪದ್ಧತಿ ನಾನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಆ ಥರ ನಿಮಗೆಲ್ಲ ನಡ್ಕೊಳ್ಳೋಕ್ಕಾಗತ್ತೆ ಅಂದರೆ ನೀವು ಮಾಡಿ. ಅದನ್ನು ಬಿಟ್ಟು ಸುಮ್ಮನೆ ಯಾರೋ ಮಾಡ್ತಾರೆ ಅಂತ ನಾನು ಮಾಡ್ತೀನಿ ಅಂತ ಹೋಗಬೇಡಿ. ಏನಕ್ಕೆ ನಾನು ಈ ಮಾತನ್ನ ಹೇಳ್ತಿದ್ದೀನಿ ಅಂದರೆ, ನೀವೇನೋ ವಿಗ್ರಹ ತೊಗೊಳ್ತೀರಾ ಅಂತ ನನಗೇನು ಹೊಟ್ಟೆ ಕಿಚ್ಚಿಲ್ಲ ಅಥವಾ ನೀವು ತೊಗೊಂಡ್ಬಿಡ್ತಿದ್ದೀರಾ ಅಂತ ನಾನು ಈ ಮಾತನ್ನು ಹೇಳ್ತಾ ಇಲ್ಲ. ನಾಳೆ ದಿನ ನೀವು ಆ ಥರ ತೊಂದರೆಗಳಿಗೆ ಸಿಗಾಕೊಳ್ಬಾರ್ದು. ಮತ್ತು ನೀವು ನನ್ನನ್ನೇ ಪ್ರಶ್ನೆ ಮಾಡ್ತೀರಾ ಕೆಲವೊಂದು ಸತಿ, ಮೇಡಮ್ ನೀವು ಹೇಳಿದ್ರಿ ನಾನು ತೊಗೊಂಡೆ, ಈಗ ನನ್ನ ಕೈಲಿ ಆಗ್ತಾ ಇಲ್ಲ, ಇಲ್ಲ ನಮ್ಮ ಮನೆಗೆ ಬಂದಮೇಲೆ ನಂಗೆ ಈ ಥರ ತೊಂದರೆ ಆಗ್ತಾ ಇದೆ ಅಂತ ಹೇಳಿ. ಯಾಕಂದರೆ ಮನೇಲಿ ದೈವತಾ ಕಾರ್ಯಗಳು ಸರಿಯಾಗಿ ನಡೀತಿಲ್ಲ ಅಂದಾಗ, ನೀವು ಆ ಥರ ವಿಗ್ರಹಗಳನ್ನ ತೊಗೊಂಬಂದಿಟ್ಕೊಂಡು ಅದಕ್ಕೆ ಸರಿಯಾದ ಸೇವೆ ಪೂಜೆಗಳನ್ನ ನೀವು ಮಾಡ್ತಾ ಇಲ್ಲ ಅಂದಾಗ ಅದು ನಿಮ್ಮ ಮನೇಲಿ ದೋಷವಾಗಿ ಕಾಡುತ್ತೆ. ಹಾಗಾಗಿ ನೀವು ತೊಗೊಳಕ್ಕೂ ಮುನ್ನೆ ಮುಂಚೆ ತುಂಬ ಚೆನ್ನಾಗಿ ಯೋಚನೆ ಮಾಡಿ ತೊಗೊಳ್ಳಿ. ತೊಗೊಂಡ್ಮೇಲೆ ಸರಿಯಾದ ರೀತಿಯಲ್ಲಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡಿಕೊಳ್ಬೇಕು. ಆ ರೀತಿಯಾಗಿ ನೀವು ತೊಗೊಳ್ತೀನಿ ಅಂದರೆ ಖಂಡಿತ ತೊಗೊಳ್ಳಿ, ಯಾರೂ ಬೇಡ ಅಂತ ಹೇಳಲ್ಲ, ನಾನು ಬೇಡ ಅಂತ ಹೇಳಲ್ಲ, ಸರಿನಾ? ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಬೃಂದಾವನವನ್ನು ನಾನು ತೊಗೊಂಡಿರುವಂಥವ್ರದ್ದು ನಂಬರ್ ಹಾಕಿರ್ತೀನಿ. ಅವ್ರು ಸ್ವಲ್ಪ ಟೈಮ್ ತೊಗೊಳ್ತಾರೆ ನಿಮಗೆ ಮಾಡಿಕೊಡೋದಕ್ಕೆ, ಯಾಕಂದರೆ ಅವ್ರಿಗೆ ತುಂಬ ಆರ್ಡರ್ಸ್ ಬರ್ತಾ ಇರುತ್ತೆ ಅಂತ ನಂಗೆ ಹೇಳಿದ್ರು ಅವರು. ಹಾಗಾಗಿ ಅವರು ಸ್ವಲ್ಪ ಟೈಮ್ ತೊಗೋಬಹುದು ಅನ್ಕೋತೀನಿ. ಚಿಕ್ಕದೆಲ್ಲ ಬೇಗ ಸಿಕ್ಬಿಡುತ್ತೆ, ಬಟ್ ನಿಮಗೆ ದೊಡ್ಡದಾಗಬೇಕು ಅಂತ ಹೇಳಿದ್ರೆ ಟೈಮ್ ತೊಗೊಳ್ತಾರೆ. ಅವ್ರ ಹತ್ರನೇ ಪೂರ್ತಿಯಾಗಿ ಮಾತಾಡ್ಕೊಳ್ಳಿ, ಮಾತಾಡಿಕೊಂಡು ನೀವು ತರಿಸ್ಕೊಳ್ಳಿ ಅವ್ರ ಹತ್ರ, ಸರಿನಾ? ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರನ್ನು ಕೊಟ್ಟಿದ್ದೀನಿ. ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಳ್ಬೇಡಿ. ಯಾಕಂದರೆ ನಾನೇನಾದರೂ ಹೇಳಿದಾಗ ಅದರಲ್ಲೊಂದು ಅರ್ಥ ಇರುತ್ತೆ. ಯಾಕಂದರೆ ದೇವ್ರ ಪೂಜೆ ಅಂತಂದಾಗ ಒಂದು ವಿಧಿವಿಧಾನ ಅನ್ನೋದನ್ನು ನಾವು ಖಂಡಿತವಾಗ್ಲೂ ಆಚರಣೆ ಮಾಡಬೇಕು. ನಮ್ಮ ಹತ್ರ ಎಷ್ಟೇ ಸಮಯ ಇಲ್ಲ ಅಂದರೂ ಕೂಡ. ಯಾಕಂದರೆ ಸಾಮಾನ್ಯವಾಗಿ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಇತ್ತೀಚೆಗೆ ಸ್ವಲ್ಪ ಬಿಸ್ನೆಸ್ಸಲ್ಲಿ ತುಂಬ ಬ್ಯುಸಿ ಆಗಿದ್ದೀನಿ. ಆದರೂ ಕೂಡ ನನಗೆ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾನು ಪೂಜೆಗೆ ಯಾವುದೇ ರೀತಿಯಲ್ಲೂ ಕೂಡ ಕಡಿಮೆ ಮಾಡೋದಿಲ್ಲ. ನಮ್ಮ ಮನೇಲಿ ಪೂಜೆ ಕರೆಕ್ಟಾಗಿ ಪ್ರತಿದಿನ ಹೆಂಗೆ ನಡೆಯುತ್ತೆ ಅದೇ ರೀತಿಯೇ ನಡೆಯುತ್ತೆ. ನಾನು ಒಂದು ಸ್ವಲ್ಪ ಊಟ ಲೇಟ್ ಆದರೂ ಕೂಡ ನಾನು ಪೂಜೆಗೆ ಯಾವುದೇ ರೀತಿ ನಾನು ಮೋಸ ಮಾಡೋದಿಲ್ಲ. ಸೊ ಯಾಕಂದರೆ ನಾವು ಒಂದನ್ನು ಜವಾಬ್ದಾರಿ ಅಂತ ನಾವು ಹೊತ್ಕೊಂಡಾಗ ಅದನ್ನು ಸರಿಯಾಗಿ ನಿಭಾಯಿಸುವಂಥದ್ದನ್ನು ನಾವು ಮಾಡಬೇಕು. ಇಲ್ಲಾಂದರೆ ನಮ್ಮ ಮನೆಗೇ ಅದು ದೋಷವಾಗಿ ಪರಿಣಮಿಸುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇಲ್ಲೇನೇ ನನ್ನ ಪೂಜೆಯ ಒಂದು ಹೀಗೆ ನೀವು ಮಾಡಬೇಡಿ, ಆ ಥರ ನಾನು ಹೇಳ್ತಾ ಇಲ್ಲ. ಆ ರೀತಿಯಾಗಿ ಮನಸ್ಸಿಗೆ ಹಾಕೋಬೇಡಿ ನೀವು. ನಾನು ಇರೋದನ್ನು ಹೇಳ್ತಾ ಇದ್ದೀನಿ. ನಾಳೆ ದಿನ ನೀವು ನನ್ನನ್ನು ದೂಷಿಸ್ಬಾರ್ದಲ್ವ, ವೀಣಾ ಮೇಡಮ್ ಹೇಳ್ಬಿಟ್ರು ತೊಗೊಳ್ಳಿ ಅಂತ, ನಾವು ತೊಗೊಂಡ್ವಿ ಹಿಂಗಾಯಿತು, ನಮ್ಮ ಕೈಲಿ ಮಾಡೋಕ್ಕಾಗ್ತಾಯಿಲ್ಲ, ಈ ಥರ ಎಲ್ಲ ನೀವು ಅನ್ಕೋಬಾರ್ದಲ್ವ. ಸೊ ಹಾಗಾಗಿ ನಾನು ಇರೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ನಾವು ಮಾಡ್ತೀವಿ ಮೇಡಮ್ ಅನ್ನುವಂಥವ್ರು ಖಂಡಿತವಾಗ್ಲೂ ತೊಗೊಳ್ಳಿ. ನೀವು ವಿಧಿವಿಧಾನವಾಗಿ ಮಾಡ್ತೀವಿ, ನಾವು ಶ್ರದ್ಧೆಯಿಂದ ಮಾಡ್ತೀವಿ ಆರಾಧನೆ ಅಂದವರು ಖಂಡಿತವಾಗ್ಲೂ ತೊಗೊಳ್ಳಿ, ಸರಿನಾ? ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ ಸ್ನೇಹಿತರೆ, ಕಾಂಟ್ಯಾಕ್ಟ್ ಮಾಡಿ ಅವರನ್ನು ತೊಗೊಳ್ಳಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.